ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನೊಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಆರೆಂಜಿಂದ ಮಾಡುವಂಥ ಒಂದು ಗೊಜ್ಜನ್ನು ತೋರಿಸ್ತಾ ಇದ್ದೀನಿ. ಇವಾಗಂತೂ ಆರೆಂಜ್ ಸೀಸನ್ ಅಲ್ವಾ, ಇವಾಗ ಎಲ್ಲ ಕಡೆ ಆರೆಂಜ್ ಸಿಗತ್ತೆ, ಇವಾಗ ಕಡಿಮೆ ರೇಟಿಗೆ ಸಿಗತ್ತೆ ಸೀಸನ್ ಆಗಿರೋದ್ರಿಂದ. ಅದರಲ್ಲೂ ಈ ಚಳಿಗಾಲದಲ್ಲಿ ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಅನ್ನದ ಜೊತೆಗೆ ಊಟ ಮಾಡ್ತಾ ಇರೋದಕ್ಕೆ. ಮತ್ತು ಇದನ್ನ ಮಾಡಿಟ್ಕೊಂಡ್ರೆ ಒಂದು ವಾರಗಳ ಕಾಲ ಮಾಡಿ ಆಚೆನೇ ಇಟ್ಕೋಬೋದು, ಫ್ರಿಜ್ಜಲ್ಲಿ ಕೂಡ ನಾವು ಅದನ್ನ ಇಟ್ಕೋಬೋದು. ಆಚೆ ಇಟ್ಟರೆ ದಿನ ಬಿಸಿ ಮಾಡ್ತಾ ಇರಬೇಕು, ಫ್ರಿಜ್ಜಲ್ಲಿ ಇಟ್ಟರೆ ಬೇಕಾದಾಗ ತೆಕ್ಕೊಂಡು ಬಿಸಿ ಮಾಡ್ಬೋದು. ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ನಾವು ಹಣ್ಣು ತಿಂತೀವಿ, ಹಣ್ಣು ತಿಂದಾದಮೇಲೆ ಸಿಪ್ಪೆನ ಎಸೆದು ಬಿಡ್ತೀವಿ ಅಲ್ವಾ? ಸಿಪ್ಪೆನ ಎಸೆಯೋ ಬದಲು ಈ ರೀತಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಬನ್ನಿ ಇದನ್ನ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಅದಕ್ಕಿಂತ ಮುಂಚೆ ಇದನ್ನ ಮಾಡೋದಕ್ಕೆ ಏನೆಲ್ಲ ಬೇಕು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಕಿತ್ತಳೆ ಹಣ್ಣು ಸಿಪ್ಪೆ ಗೊಜ್ಜು ಮಾಡೋದಕ್ಕೆ ಮೊದಲು ನಾನಿಲ್ಲಿ ಮೂರು ಕಿತ್ತಳೆ ಹಣ್ಣನ್ನು ತೊಳೆದಿಟ್ಕೊಂಡಿದ್ದೀನಿ. ಹಾಗೆಯೇ ಕಡಲೆಬೇಳೆ, ಧನಿಯಾ, ಬಿಳೆ ಎಳ್ಳು, ಉದ್ದಿನಬೇಳೆ, ನಂತರ ಬ್ಯಾಡಗಿ ಮೆಣಸು, ಕಾಯಿ ತುರಿ, ಉಪ್ಪು ಇವಿಷ್ಟು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಬೆಲ್ಲ ಮತ್ತು ಒಗ್ಗರಣೆಗೆ ಸಾಸಿವೆ, ಇಂಗು, ಕರಿಬೇವೆಲ್ಲ ಬೇಕು. ಇವಾಗ ಇದನ್ನ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ನಾನಿಲ್ಲಿ ಗೊಜ್ಜು ಮಾಡೋದಕ್ಕೆ ಮೂರು ಆರೆಂಜ್ ತಕ್ಕೊಂಡಿದ್ದೀನಿ. ಆರೆಂಜ್ ಸಿಪ್ಪೆ ತೆಕ್ಕೊಳ್ತಾ ಇದ್ದೀನಿ ಅಷ್ಟೇ, ಹಣ್ಣು ತಗೊಳ್ತಾ ಇಲ್ಲ. ಮೂರು ಆರೆಂಜ್ ಸಿಪ್ಪೆನ ತಗೊಳ್ತಾ ಇದ್ದೀನಿ. ಮೊದಲು ಈ ಸಿಪ್ಪೆ ಎಲ್ಲ ತೆಗೆದು ಇದನ್ನು ಕಟ್ ಮಾಡಿ ಬೇಯಿಸ್ಕೊಳ್ಳೋಣ. ಹಾಗೆಯೇ ಬೇಯಿಸಿದ ನೀರು ಕೂಡ ನಾವು ತೆಕ್ಕೊಂಡ್ಬಿಡೋಣ, ಯಾಕೆಂದರೆ ಕೆಲವೊಮ್ಮೆ ಕಹಿ ಬರುವಂಥ ಸಾಧ್ಯತೆ ಇರುತ್ತೆ. ಯಾವಾಗಲೂ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಆದರೆ ಕಹಿ ಬಂತು ಅಂದರೆ ನಾವು ಮಾಡಿದ್ದು ಹಾಳಾಗ್ಬಿಡತ್ತಲ್ಲ, ಅದಕ್ಕೋಸ್ಕರ ಇದರ ಸಿಪ್ಪೆನ ಮೊದಲು ತೆಗೆದು ಕಟ್ ಮಾಡಿ ಬೇಯಿಸ್ಕೊಳ್ಳೋಣ. ಇದರ ಚಟ್ನಿ ಕೂಡ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾನು ಇದರ ಚಟ್ನಿ ಹೇಗೆ ಮಾಡ್ತೀನಿ ಅನ್ನೋದು ಕೂಡ ತೋರಿಸ್ತೀನಿ. ಅಮ್ಮ ಯಾವಾಗಲೂ ಈ ರೆಸಿಪಿ ಮಾಡ್ತಾ ಇದ್ರು, ನಂಗಂತೂ ತುಂಬಾ ಇಷ್ಟ ಇದು, ಮಕ್ಕಳಿಗೂ ಕೂಡ ತುಂಬ ಇಷ್ಟ ಇದು, ಮನೇಲಿ ಎಲ್ಲರಿಗೂ ಇಷ್ಟ. ಅದಕ್ಕೆ ಮಾಡ್ತಾ ಇದ್ದೀನಿ. ಈ ಹಣ್ಣನ್ನು ಆಮೇಲೆ ಜ್ಯೂಸ್ ಮಾಡಿಬಿಡ್ತೀನಿ. ಇದರ ಚಟ್ನಿ, ಗೊಜ್ಜು ಎಲ್ಲ ಸಖತ್ತಾಗಿರುತ್ತೆ. ಅಂದರೆ ಇದು ನಾವು ಪೈನಾಪಲ್ದು ಕಾಯಿ ರಸ ಮಾಡ್ತೀವಲ್ಲ, ಪೈನಾಪಲ್ ಕಾಯಿ ರಸದ ಥರನೇ ಇರುತ್ತೆ, ಸ್ವಲ್ಪ ಅದೇ ಟೇಸ್ಟಲ್ಲೇ ಇರುತ್ತೆ ಆಲ್ಮೋಸ್ಟ್ ಇದು.
ಇವಾಗ ಈ ರೀತಿ ಸಿಪ್ಪೆ ಎಲ್ಲ ತೆಕ್ಕೊಂಡಿದ್ದಾಯ್ತು. ಇದು ಕೂಡ ಕಟ್ ಮಾಡ್ಕೊಳ್ತೀನಿ. ಸಿಪ್ಪೆ ಎಲ್ಲ ಮಾಡಿ ಒಣಸಿಟ್ಕೊಂಡು ಪೌಡ್ರ್ ಮಾಡಿಕೊಂಡ್ರೆ ಅದನ್ನ ಮೈಗೆಲ್ಲ ಹಚ್ಕೊಂಡು ಸ್ನಾನ ಮಾಡಿದ್ರೆ ತುಂಬ ಸ್ಕಿನ್ನು ಸಾಫ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದಿಷ್ಟು ಒಣಗಿಸಿಟ್ಕೊಂಡಿದ್ದೀನಿ, ಆಚೆ ಎಲ್ಲ ಪೌಡ್ರ್ ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಆವಾಗವಾಗ ಸ್ನಾನ ಮಾಡುವಾಗ ಹಾಕ್ಕೊಳ್ತೀನಿ. ಹಾಗೆ ಮುಖ ಕೂಡ ಅದರಲ್ಲೇ ತೊಳ್ಕೊಬೋದು, ಚೆನ್ನಾಗಿರುತ್ತೆ. ಎಲ್ಲ ಕಟ್ ಮಾಡಿ ಒಣಸಿಟ್ಕೊಂಡಿದ್ದೀನಿ, ಒಂದಿಷ್ಟು ತೋರಿಸ್ತೀನಿ ನಿಮಗೂ ಕೂಡ. ಪೌಡ್ರೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಕಟ್ ಮಾಡ್ಕೊಂಡಿದ್ದಾಯಿತು. ತುಂಬ ಸಣ್ಣದಾಗೇನು ಕಟ್ ಮಾಡ್ಕೊಳ್ಳೋದು ಬೇಡ, ಯಾಕೆಂದರೆ ಇದನ್ನ ನಾವು ಮಿಕ್ಸಿಯಲ್ಲಿ ರುಬ್ಕೋತೀವಲ್ಲ, ಅದಕ್ಕೋಸ್ಕರ ಜಾಸ್ತಿ ಏನು ಚಿಕ್ಕದಾಗೆಲ್ಲ ಕಟ್ ಮಾಡ್ಕೋಬೇಕು ಅಂತಿಲ್ಲ. ಒಂದು ಸಿಪ್ಪೆನ ನಾಲ್ಕು ಭಾಗ ಮಾಡಿಕೊಂಡ್ರೆ ಸಾಕು. ಇವಾಗೆಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು, ಬೇಯಿಸ್ಕೊಳ್ಳೋಣ. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಮುಳುಗುವಷ್ಟು ನೀರು ಹಾಕ್ತೀನಿ. ಇದರ ಜೊತೆಗೇನೆ ಉಪ್ಪು ಬೆಲ್ಲ ಹಾಕಿ ಬೇಯಿಸ್ಕೊಂಡ್ರೆ ನಾವು ಹಾಗೇನೆ ಗೊಜ್ಜು ಮಾಡ್ಕೋಬೋದು. ಇದು ಕಹಿ ಬಂದರೆ ಅಂತೇಳಿ ನಾನು ನೀರು ತೆಗಿತಾ ಇದ್ದೀನಲ್ಲ, ಅದಕ್ಕೋಸ್ಕರ ಉಪ್ಪು ಬೆಲ್ಲ ಏನು ಹಾಕಲ್ಲ, ಹಾಗೇನೆ ಬೇಯಿಸ್ಕೋತೀನಿ. ಇದಕ್ಕೆ ಮುಳುಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಗ್ಯಾಸ್ ಸ್ಟವ್ ಹಚ್ಕೊಳ್ಳೋಣ. ನೋಡಿ, ಇಲ್ಲಿ ಆರೆಂಜ್ ಸಿಪ್ಪೆ ಎಲ್ಲ ಕಟ್ ಮಾಡಿ ಒಣಸಿಟ್ಕೊಂಡಿದ್ದೀನಿ. ಇದರ ಪೌಡ್ರ್ ಮಾಡ್ಕೋಬೇಕು. ಮಾಡಿದ್ದೆಲ್ಲ ಖಾಲಿ ಆಯಿತು ಸುಮಾರು ಸುಮಾರು ವರ್ಷದಿಂದ ನಾನು ಅದೇ ರೀತಿ ಮಾಡ್ಕೊಳ್ತಾ ಇದ್ದೆ. ಅಮ್ಮ ಹೇಳ್ಕೊಟ್ಟಿದ್ರು ನನಗೆ, ಇದ್ರ ಪೌಡ್ರ್ ಮಾಡಿ ಹಚ್ಕೊಂಡ್ರೆ ಸ್ಕಿನ್ ಎಲ್ಲ ತುಂಬ ಚೆನ್ನಾಗಿರತ್ತೆ ಅಂತೇಳಿ, ಮೃದುವಾಗಿರುತ್ತೆ. ಅದು ಈ ಚಳಿಗಾಲದಲ್ಲಿ ಸ್ಕಿನ್ ಎಲ್ಲ ಒಂಥರ ಒಡೆಯೋ ಥರ ಎಲ್ಲ ಆಗ್ಬಿಡತ್ತಲ್ಲ ಚಳಿಗೆ, ಇದನ್ನ ಹಚ್ಕೊಳ್ಳೋದ್ರಿಂದ ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಮುಳುಗುವಷ್ಟು ನೀರು ಹಾಕಿ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಇದು ಬೇಗ ಬೆಂದು ಬಿಡತ್ತೆ. ಬೆಂದ ತಕ್ಷಣ ಇದನ್ನ ನೀರೆಲ್ಲ ತೆಕ್ಕೊಂಬಿಡೋಣ ನಾವು. ನೀರೆಲ್ಲ ತೆಕ್ಕೊಂಬಿಟ್ಟು ಆನಂತರ ಇದನ್ನ ಮಿಕ್ಸಿಯಲ್ಲಿ ರುಬ್ಕೊಳ್ಳೋದು. ಈಗ ಇದಕ್ಕೆ ಬೇಕಾದ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಕಬ್ಬಣ ಸೌಟ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ನಾನು ಕಡಲೆಬೇಳೆ ಎರಡು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚಮಚದಷ್ಟು ಉದ್ದಿನಬೇಳೆ, ಮೂರು ಚಮಚದಷ್ಟು ಬಿಳೆ ಎಳ್ಳು, ಹಾಗೆ ಒಂದು ಚಮಚದಷ್ಟು ಧನಿಯಾ, ಕೊತ್ತಂಬರಿ ಬೀಜ, ಮೂರು ಲವಂಗ, ಹಾಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎಂಟತ್ತು ಬ್ಯಾಡಿಗೆ ಮೆಣಸು, ಖಾರಕ್ಕನುಗುಣವಾಗಿ ನೀವು ಹಾಕ್ಕೊಳ್ಳಿ.
ಚೆನ್ನಾಗಿ ಹುರ್ಕೊಳ್ಳೋಣ. ಕಡಲೆಬೇಳೆ ಎಲ್ಲ ಕಲರ್ ಚೇಂಜ್ ಆಗಲಿ, ಉದ್ದಿನಬೇಳೆ ಎಲ್ಲ ಅಲ್ಲಿವರೆಗೆ ಚೆನ್ನಾಗಿ ಹುರ್ಕೋಬೇಕು. ಈಗ ಉರಿ ತೆಕ್ಕೊಂಬಿಡೋಣ. ಈ ಸಿಪ್ಪೆ ಬೆಂದಿದೆ, ಉರಿ ತೆಕ್ಕೊಂಬಿಡ್ತೀನಿ. ಇದು ಕೂಡ ಈ ನೀರೆಲ್ಲ ಚೆಲ್ಲಿಬಿಡೋಣ. ಒಂದು ಮಿಕ್ಸಿ ಜಾರ್ ತಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಬೌಲ್ ಆಗುವಷ್ಟು ಹಸಿ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹುರ್ಕೊಂಡಿರುವಂಥ ಮಸಾಲ ಸಾಮಗ್ರಿ ಕೂಡ ಹಾಕ್ಕೊಳ್ಳೋಣ. ನೆನೆಸಿಟ್ಕೊಂಡಂಥ ಹುಣಸೆ ಹಣ್ಣು ಮತ್ತು ಹುಣಸೆ ಹಣ್ಣು ರಸ ಎರಡು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ಮೊದಲು ನುಣ್ಣಗೆ ರುಬ್ಕೊಳ್ಳೋಣ. ಇದು ಸಣ್ಣ ಆಗಲಿ, ಸಣ್ಣ ಆದಮೇಲೆ ನಾವು ಅದನ್ನ ಹಾಕಿ ರುಬ್ಕೋಬೇಕು ಆರೆಂಜ್ ಸಿಪ್ಪೆನ. ಈಗ ಇದು ಸಣ್ಣ ಆದಮೇಲೆ ಬೇಯಿಸ್ಕೊಂಡಿದ್ದಿರತ್ತಲ್ಲ ಅದನ್ನ ಹಾಕ್ಕೊಂಡು ಮತ್ತೊಮ್ಮೆ ನುಣ್ಣಗೆ ರುಬ್ಕೊಳ್ಳೋಣ. ಇವಾಗ ಇದನ್ನು ನುಣ್ಣಗೆ ರುಬ್ಕೊಂಡಿದ್ದಾಯಿತು. ಒಂದು ಪಾತ್ರೆಗೆ ಹಾಕ್ಕೊಂಬಿಟ್ಟು ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ ಇದನ್ನ. ಮಿಕ್ಸಿ ಜಾರ್ ತೊಳೆದಂಥ ನೀರು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕ್ಕೋಬೇಕು. ಬೆಲ್ಲನ ಚೆನ್ನಾಗಿ ಹಾಕಿ ಕುದಿಸ್ಕೊಂಡಷ್ಟು ಜಾಸ್ತಿ ದಿನ ಉಳಿಯುತ್ತೆ ಇದು, ರುಚಿ ಕೂಡ ಜಾಸ್ತಿ. ನಾನಿಲ್ಲಿ ಜೂನಿ ಬೆಲ್ಲನ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ ಇದನ್ನ. ಇವಾಗ ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಚೆನ್ನಾಗಿ ಕುದಿದು ಕುದಿದು ಒಂದು ಸ್ವಲ್ಪ ಬತ್ತಬೇಕು, ಅಲ್ಲಿವರೆಗೆ ಕುದಿಸ್ಕೋಬೇಕು ಇದನ್ನ. ಇದಕ್ಕೆ ಸ್ವಲ್ಪ ಬೆಲ್ಲ ಜಾಸ್ತಿನೇ ಬೇಕು. ನಾನು ಒಂದು ಸೌಟ್ ಆಗುವಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಉಪ್ಪು, ಹುಳಿ, ಖಾರ ಎಲ್ಲ ಸಿಹಿ ಎಲ್ಲ ಮಿಕ್ಸ್ ಆಗಿರುತ್ತಲ್ಲ, ಸಕ್ಕ ಟೇಸ್ಟಿಯಾಗಿರುತ್ತೆ ಇದು. ಈ ಕಡೆ ಒಗ್ಗರಣೆ ಕೂಡ ರೆಡಿ ಮಾಡ್ಕೊಂಬಿಡೋಣ. ಈಗ ಒಗ್ಗರಣೆ ಸೌಟಿಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಾಸಿವೆ ಕಾಳು, ಹಾಗೆ ಕಟ್ ಮಾಡ್ಕೊಂಡಂಥ ಒಂದು ಬ್ಯಾಡಗೆ ಮೆಣಸು, ಹಾಗೆ ಒಂದು ಹಸಿ ಮೆಣಸು, ಕರಿಬೇವಿನ ಸೊಪ್ಪು. ಚೆನ್ನಾಗಿ ಕುದೀತಾ ಇರೋದಕ್ಕೆ ಒಗ್ಗರಣೆ ಸೇರಿಸ್ಕೊಳ್ಳೋಣ. ಹಾಗೆ ಇದ್ರ ಉರಿ ಕೂಡ ತೆಕ್ಕೊಂಬಿಡೋಣ. ಚೆನ್ನಾಗಿ ಕುದಿದಿದೆ ಇದು. ಇವಾಗ ರುಚಿಕರವಾದಂಥ ಕಿತ್ತಳೆ ಹಣ್ಣಿನ ಸಿಪ್ಪೆಯ ಗೊಜ್ಜು ರೆಡಿಯಾಗಿದೆ. ಊಟಕ್ಕೆ ಅನ್ನದ ಜೊತೆಗೆ ಸಖತ್ತಾಗಿರುತ್ತೆ ಇದು. ಹಾಗೆ ನಂಚ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೆ ಕಿತ್ತಳೆ ಹಣ್ಣು ಸಿಪ್ಪೆ ಮೆಣಸ್ಕಾಯಿ ಅಂತ ಕೂಡ ಕರೀತಾರೆ. ನೋಡಿ, ಈ ರೀತಿ ಕಲರಲ್ಲಿ ಬರಬೇಕು, ಚೆನ್ನಾಗಿ ಬಂದಿರುತ್ತೆ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಹೀಗೆ ಮಾಡಿಟ್ಕೊಂಡ್ರೆ ನೀವು ಒಂದು ವಾರಗಳ ಕಾಲ ಇಟ್ಕೊಂಡು ತಿನ್ಬೋದು. ದೋಸೆ ಇಡ್ಲಿಗಳ ಜೊತೆ ಕೂಡ ಇದನ್ನ ತಿನ್ಬೋದು. ದೋಸೆ ಜೊತೆ, ಇಡ್ಲಿ ಜೊತೆ, ಚಪಾತಿ ಜೊತೆನೂ ಕೂಡ ಇದನ್ನ ತಿನ್ಬೋದು. ಯಾಕೆಂದರೆ ಇದು ಖಾರನೂ ಇರುತ್ತೆ, ಸಿಹಿನೂ ಇರುತ್ತೆ, ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಹೀಗೆ ಬಿಟ್ಟದ ಮೇಲೆ ಆರ್ಮೇಲೆ ಸ್ವಲ್ಪ ಕಿತ್ತಳೆ ಹಣ್ಣು ಸಿಪ್ಪೆ ಮೆಣಸ್ಕಾಯಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.